ಜಾತ್ರೆಗೆ, ಈ ಜಾತ್ರೆಗೆ ಸುತ್ತಮುತ್ತಲ ಹಳ್ಳಿ ಜನ ಎಲ್ಲ ಬರ್ತಾರೆ ಇಲ್ಲಿ.
ಹಾಂ.
ನಾಗಲಾವಿ, ಕೂಡ್ಲ, ನರೇಗಲ್.
ಈಗ ನಾವು ಸಂಕ್ರಾಂತಿ ಸುಟ್ಟಿ ದಿನ ನಾವು ಇದಕ್ಕೆ ಹೊಂಟಿದ್ವಿ. ಎದಕ್ಕಂದ್ರೆ ಮಂದ್ಯಾರಕ್ಕೆ ಹೊಂಟಿದ್ವಿ. ಅವತ್ತು ಅನ್ಎಕ್ಸ್ಪೆಕ್ಟೆಡ್ ಇದ್ದು, ನಮಗೂ ಗೊತ್ತಿಲ್ಲ. ನಮ್ಮ ಮಮ್ಮಿ ಸಡನ್ನಾಗಿ ಹೇಳ್ಬಿಟ್ರು ಹೋಗೋಣ ಅಂತಂದ್ರೆ, ಅದಕ್ಕೆ ನಾವು ಆಯ್ತಂತ ಸ್ವಲ್ಪ ಲೇಟ್ ಆದ ಬೆಳಗ್ಗೆ ಲಘು ಹೋಗೋದು. ಆ್ಯಕ್ಚುಲಿ ನಾವು ಲಘು ಹೋಗ್ಬೇಕಾಗಿತ್ತು. ತುಂಬ ಲೇಟ್ ಆದ 11, 12 ಗಂಟೆಗೆ ಆತ. ಅಲ್ಲಿ ಬಸ್ ಇರಂಗಿಲ್ಲ. ನಾವು ಪ್ರತಿ ಸತಿ ಹೋದಾಗ ಆಟೋ ಮಾಡ್ಕೊಂಡು ಹೋಕ್ಕೀವಿ. ಈ ಸತಿ ನಾ ಆಟೋದವ ಭಾಳ ಹೆಚ್ಚಿಗೆ ಹೇಳಾತ್ ಬಿಟ್ಟಿದ್ದ. ನೋಡೋಣ ಬರ್ರಿ ಮುಂದೆ ಏನೈತೆ ಅಂತ ನಿಮ್ಗೆ ಹೇಳ್ತೇನಂತ. ಬಂಕಾಪುರಿಗೆ ಬಂದೇವಿ. ಫುಲ್ ಸುಸ್ತಾಗ್ಬಿಟ್ಟು ಭಾಳ, ಪೂರ್ತಿ ರಶ್ ಇತ್ತು ಬಸ್ ಭಾಳ. ಒಂದು ಟೈಪ್ ಫ್ರೀ ಇದ್ದಿದ್ದಕ್ಕೆ ಬಸ್ ಎಲ್ಲ ಒಂದು ಲೇಟ್ ಆದ್ ಬರೋದು. ಈಗ ಇಲ್ಲಿಂತ್ರ ಬಸ್ ಇಲ್ಲ ಏನಿಲ್ಲ, ಆಟೋ ಮಾಡ್ಕೊಂಡು ಹೋಗ್ಬೇಕು ಈಗ ನಾವು. ಇದಕ್ಕೆ ನಮ್ಮ ಮಂದಿಯವರಿಗೆ ನೋಡ್ಬೇಕು ಏನಾಗೈತೆ. ಇಲ್ಲೇ ನಮ್ಮ ಮಾಮಾರೇನ ಹಾಸ್ಪಿಟಲ್ ಒಳಗೆ ಇರ್ತಾರಂತ ಅವ್ರಿಗೆ ಫೋನ್ ಹಚ್ಚಾತೀವಿ. ಇದಕ್ಕೆ ಆಟೋದವ್ರು ಭಾಳ ಹೋಗಿ ನಾವು ಬಂದಿದ್ದ ಬಸ್ ಯಾವ ರಶ್ ಐತೆ ನೋಡ್ರಿ, ಅದ ಬಸ್ಸಲ್ಲಿ ಬರ ಐತಲ್ಲ ಬಸ್, ಅದ ಪೂರ್ತಿ ಅದ ಬಸ್ಸಿಗೆ ಬಂದು ಈಗ ಮತ್ತೆ ಈಗ ಬರೋ ತಡಕ್ಕೆ ಎಲ್ಲ ಪೂರ್ತಿ ರಶ್ ಆಗ್ಬಿಟ್ಟೈತೆ ಪೂರ್ತಿ.
मज़ा आया।
ತಾಸಿಗೆ ಒಂದೊಂದು ಬಸ್ ಅದ ಪೂರ್ತಿ. ಆ್ಯಕ್ಚುಲಿ ನಮ್ಮ ಮಂದಿಯವ್ರಿಗೆ ಹೋಗ್ಬೇಕಂದ್ರೆ ಬಸ್ ಇಲ್ಲ ಯಾವ ಇದಕ್ಕೆ. ಇದ್ರ ಸಂಬಂಧ ಇಲ್ಲಿ ಬಸ್ ಸ್ಟ್ಯಾಂಡ್ ಬಂದು ನಿಂತೇವಿ. ಈಗ ಆಟೋದವರೆಲ್ಲ 1200 ರೂಪಾಯಿ ಹಂಗೆ ಹಿಂಗೆ ಹೇಳತ್ತಾರ ಹೋಗಾಕಲ್ಲೇ. ನಮ್ದೇನಿಲ್ಲ, ಸ್ವಲ್ಪ ಆಟೋ ಅಲ್ಲಿ ತೊಗೊಂಡೋಗಿ ಒಂದು ತಾಸು 2 ತಾಸು ಹೋಗಿ ಬರ್ತೇವಿ. ಅದಕ್ಕೆ ಈಗ ಏನ ಸಜ್ಜು ಮಾಡತ್ತಾರ ನಮ್ಮ ಪಪ್ಪ ಅವರು. ನಮ್ಮ ಪಪ್ಪ ಅವ್ರ ಮಾಮ ಇಲ್ಲೇ ಅದಾರಂತ ಹೊಸಪೇಟೆ ಒಳಗೆ. ಅದಕ್ಕೀಗ ಸಜ್ಜು ಮಾಡತ್ತಾರ, ನೋಡ್ಬೇಕು ಏನಾಕೈತಂತ. ಫೈನಲಿ ಆಟೋ ರೆಡಿ ಮಾಡಿಸಿದ್ರ 600 ರೂಪಾಯಿ. ಈಗ ಭಾಳ ಲೇಟ್ ಆತು ಇವತ್ತು. ಮನೆ ಬಿಟ್ಟಿದ್ವಿ, ಭಾಳ ಲೇಟ್ ಆತು. 11 ಗಂಟೆಗೆ ಬಿಟ್ಟೇವಿ, ಇನ್ನೂ ಆದ್ರೂ ನಾವು ಮುಟ್ಟಿಲ್ಲ ಇಷ್ಟೊತ್ತಿಗೆ. ಈಗ ನಾವು ಅಲ್ಲಿ ಮುಟ್ಟಿದ ಮ್ಯಾಗ ಏನಾತಂದ್ರೆ ಟೈಮ್ ಇದ್ದಿದ್ದಿಲ್ಲ. ನಾವು ಮಧ್ಯಾಹ್ನ ಹೊಂಟಿದ್ವಿ. ಅದು ಸ್ವಲ್ಪ ಅಲ್ಲಿ ಆಟೋದವ ಭಾಳ ಅರ್ಜೆಂಟ್ ಮಾಡತ್ತಿದ್ದ. ಅದ್ರ ಸಂಬಂಧ ನಾವು ಜಲ್ದಿ ದರ್ಶನ ಮಾಡ್ಕೊಂಡು ನಾವು ಮತ್ತೆ ಊಟ ಮಾಡಿ ನಾವು ಸ್ವಲ್ಪ ಅದ್ರಾಗ ನಾ ಗ್ಯಾಪ್ಸ್ ಏನು ಟೈಮ್ ಸಿಕ್ಕಿತ್ತು, ಅದ್ರಾಗ ಸ್ವಲ್ಪ ವೀಡಿಯೋ ಮಾಡೀನಿ. ನಮ್ಮ ಜಾತ್ರೆದು ಸ್ವಲ್ಪ ವೀಡಿಯೋ ಮಾಡೀನಿ ನೋಡಿರಿ. ನಂಗೆ ಯಾವ್ದು ನೋಡಿ ಕಮೆಂಟ್ ಮಾಡಿರಿ, ಚಲೋ ಇದ್ರೆ ಹೇಳ್ರಿ ಒಂದು ಸ್ವಲ್ಪ.
ಇಲ್ಲೇನ ಪೂರ್ತಿ ವರದಾ ನದಿ ಐತಿಲ್ಲ ಆ ಸೈಡ್ ಎಲ್ಲ, ಈಗ ನೋಡಾತಿರಲ್ಲ ಹಿಂದ ಬ್ಯಾಕ್ ಸೈಡ್ ಎಲ್ಲ ವರದಾ ನದಿ ಐತಿ. ಮತ್ತ್ ಇಲ್ಲೆಲ್ಲ ಕರೆ ಹೇಳ್ಬೇಕಂದ್ರೆ ಇದು ಗುಡಿ ಮಳಿ ಬಂದಾಗ ಜಾಸ್ತಿ ಮುಚ್ಚೋಗ್ಬಿಟ್ಟಿತ್ತು ಪೂರ್ತಿ. ಅಲ್ಲಿ ನಮ್ಮ ಎಂಟ್ರೆನ್ಸ್ ಏನು ವಿಡಿಯೋ ತೋರಿಸಿದಲ್ಲ ಆಗಲೇ ಗುಡಿ ಎಂಟ್ರೆನ್ಸ್, ಅಲ್ಲೆಲ್ಲ ಬಂದು ಮುಚ್ಚೋಗಿತ್ತು ಪೂರ್ತಿ. ಇದು ಮಳಿ ಒಂದ್ ಸ್ವಲ್ಪ ಪೂರ್ತಿ ನೀರ್ ಕಡಿಮೆ ಆಗೈತಿ ಈ ಸೈಡ್ ಎಲ್ಲ, ವರದಾ ನೀರೆಲ್ಲ ಪೂರ್ತಿ. ಬರೇ ಜಾತ್ರೆಗೆ ಅಷ್ಟೆಲ್ಲ ರಶ್ ಇರ್ತೈತಿ, ನಾನು ಖಾಲಿ ಖಾಲಿ ಇರ್ತೈತಿ ಪೂರ್ತಿ ಯಾವತ್ತಿದ್ರು. ಸೈಡ್ ಪೂರ್ತಿ ಎಲ್ಲ ಗಾರ್ಡನ್ ಐತಿ. ಊಟ ಇವತ್ತೆಲ್ಲ ದೇವಸ್ಥಾನದೊಳಗೆ ಊಟ ಇರಂಗಿಲ್ಲ. ಎಲ್ಲ ಸಂಕ್ರಾಂತಿ ಸಂಬಂಧ ಎಲ್ಲಾರು ಊಟ ಮನ್ಯಾಗ ಏನೇನು ಮಾಡಿರ್ತಾರಲ್ಲ ಊಟ ಕೊಟ್ಕೊಂಬಂದು ಇಲ್ಲಿ ಊಟ ಮಾಡೋದು. ಈಗ ಮತ್ತು ಜಾತ್ರೆನ ಐತಿ, ಊಟ ಮುಗಿಸ್ಕೊಂಡು ಜಾತ್ರೆ ಅಟೆಂಡ್ ಆಗೋದೆಲ್ಲ. ಮತ್ತು ಕರೆಕ್ಟಾಗಿದ್ದೆ ನೀರಿಂದ ವ್ಯವಸ್ಥೆನೂ ಐತಿ ನಮ್ಮಿದ್ರು. ಆ್ಯಕ್ಚುಲಿ ನಾವು ಇವತ್ತು ಹಂಗೆ ಊಟಕ್ಕಂದ ನೋಡಕ್ಕೆ ಬಂದಿದ್ವಿ ಜಾತ್ರೆ ಒಳಗೆ ಏನೇನು ಇಟ್ಟಾರಂತ. ಕಾಯಿಪಲ್ಲೆ ಹಚ್ತಾರ ಪ್ರತಿ ವರ್ಷ ಬಂದು ತೊಗೊಂತೀವಿ ಹಬ್ಬ ಇದೆ ಸಂಕ್ರಾಂತಿ ದಿನಾನ ಕಡಿಮೆ ರೇಟಿಗೆ ಕೊಡ್ತಾರೆ ಮುಂಜಾನೆ ಎಲ್ಲರಿಗೂ. ಅದಕ್ಕೆ ನಾವು ಬಂದಿದ್ವಿ ನೋಡಾಕಂತ, ಆದ್ರೆ ಇದ್ದಿದ್ದಿಲ್ಲ, ಎಲ್ಲ ಹೋಗಿದ್ರು ಜನ. ಮತ್ತು ಹೇಳ್ಬೇಕಂತ ಕರೆ ಹೇಳ್ಬೇಕಂದ್ರೆ ಜಾತ್ರೆ ಇವತ್ತು ರಶ್ ಇರ್ತೈತಿ. ವರ್ಷಕ್ಕೊಮ್ಮೆ ಎರಡು ಸತಿ ಇಲ್ಲೇ ರಶ್ ಇರೋದು ನಮ್ಮ ಒಂದನೇಕ ಯುಗಾದಿಗೆ ಮತ್ತು ರಶ್ ಇರ್ತೈತಿ ಸಂಕ್ರಾಂತಿಗೆ. ಎಲ್ಲ ತೇರು ಎಳಿತಾರೆ ಇಲ್ಲಿ ಅದ್ರ ಸಂಬಂಧ. ಮತ್ತೆಲ್ಲರೂ ಇಲ್ಲಿ ಊಟ ಅಂದಿರಂಗಿಲ್ಲ ನಮ್ಮ ಜಾತ್ರೆ ಒಳಗೆ, ಅದಕ್ಕೆ ಎಲ್ಲರೂ ಮನೆಯಿಂತ್ರನ ಊಟ. ಮತ್ತೆ ಬ್ಯಾರೆ ಏನ?
यही नहीं, अभी और सुनिए।
ಜಾತ್ರೆಗೆ, ಈ ಜಾತ್ರೆಗೆ ಸುತ್ತಮುತ್ತಲ ಹಳ್ಳಿ ಜನ ಎಲ್ಲ ಬರ್ತಾರೆ ಇಲ್ಲಿ.
ಹಾ.
ನಾಗ್ಲಾವಿ, ಕೂಡ್ಲ, ನರೇಗಲ್,
ಇವತ್ತು ಜಾತ್ರೆ ಇವತ್ತು ಜಾತ್ರೆ ಐತಂತ ರಶ್ ಐತೆ, ಇಲ್ಲ ಅಂದ್ರೆ ರಶ್ ಇರ್ತಿದ್ದಿಲ್ಲ.
ಹಾವೇರಿಯಿಂದ, ಬಂಕಾಪುರದಿಂದ. ಇವತ್ ಜಾತ್ರೆ ಐತೆ ಅಂತ ಹೇಳಿ ರಶ್ ಅದ ಇಲ್ಲಿ. ನಡುವದಿಂದ ಬಂದ್ರ
ಶಂಕರ ಮಠ ಜಾತ್ರೆ ಅಂತಾರ.
ಹೌದನ್ರಿ.
ನಡುವದು ಬಂದ್ರೆ ಇಲ್ಲೇ ಜನನೇ ಇರಲ್ಲ, ಯಾವ ಗಾಡಿನೂ ಇರಲ್ಲ ಇಲ್ಲಿ. ಬರಾಕ್ ಹೋಗಾಕ ಬಾಳ ಅನುಕೂಲ. ಓನ್ ವೆಹಿಕಲ್ ಇದ್ರೆ ಬರ್ಬೋದು ಗುಡಿ ತನಕ, ಇಲ್ಲ ಅಂದ್ರೆ ಬರಕ್ ಆಗಲ್ಲ.
ಸ್ವಂತ ಗಾಡಿ ಇದ್ರ ಚಲೋ ಬರಾಕಿಲ್ಲ, ಇಲ್ಲಾಂದ್ರ.
ಓನ್ ವೆಹಿಕಲ್ ಇದ್ರ ಅಷ್ಟ ಅಡ್ಡಿ ಇಲ್ಲ ಬರ್ಲಿಕ್ಕೆ, ಇಲ್ಲ ಸ್ವಲ್ಪ ಬಾಳ ತೊಂದ್ರೆ, ಬರೋದು ಬಾಳ ತೊಂದ್ರೆ.
ಈಗ ವಾಪಸ್ ಮುಗಿಸ್ಕೊಂಡು ನಾವು ಹೊಂಟಿ ಪೂರ್ತಿ ಈಗ. ಎದಕ್ಕಂದ್ರೆ ನಮ್ಮ ಆಟೋದವ ಭಾಳ ಭಯ ಆತಾನ. ಎದಕ್ಕಂದ್ರೆ ಆ್ಯಕ್ಚುಲಿ ಕರ್ಕೊಂಡು ಹೋಗೋದು ಮತ್ತು ಅವನ್ನ ಬಿಡೋದು ಇತ್ತು. ಅದ್ರ ಸಂಬಂಧ ನಾವು 1 ಅವರ್ ಆತೀಗ. ಮತ್ತು ಜಾಸ್ತಿ ನೋಡಕ್ಕೆ ಎಕ್ಸ್ಪ್ಲೋರ್ ಮಾಡೋಕ್ಕಾಗಿಲ್ಲ ನಮ್ಗೆ. ಇದು ಅದ್ರ ಸಂಬಂಧ ಮತ್ತೀಗ ಹೆಚ್ಚಿಗೆ ಟೈಮ್ ವೇಸ್ಟ್ ಆದ್ರೆ ಮತ್ತು ಅವ್ರು ಹೆಚ್ಚಿಗೆ ರೊಕ್ಕ ತೊಗೊಂತಾರ. ಅದ್ರ ಸಂಬಂಧ
कौन है ये लोग? कहाँ से आते हैं ये?
ಈಗ ಹೊಂಟೇವಿ. ಹಿಂಗೆ ಮುಗಿಸ್ಕೊಂಡೆಲ್ಲ ಊಟ ಮಾಡಿದ್ವಿ ಈಗೆಲ್ಲ. ಆಟೋ ಡ್ರೈವರ್ ಮತ್ತೆ ಫೋನ್ ಹಚ್ಚಿದ್ದ ಬರ್ರಿ ಅಂತ. ಮತ್ತೇನ್ರಿಪ್ಪ ಅಂತೀರ, ಮತ್ತು ಅಂದ್ರೆ ವೀಡಿಯೋ ಭಾಳ ಲೇಟಾಗಿ ಹೋಗಿದ್ವಿ ಬಿಡೋದು. ಮತ್ತು ಆರಾಮ್ ಲಘು ಬಂದು ಮತ್ತೆಲ್ಲ ಕರೆಕ್ಟ್ ಹಂಗೆ ಆತು. ನಾವು ಏನೇನು ಅಂದ್ಕೊಂಡಿದ್ವಿ ದರ್ಶನ ಎಲ್ಲ ಆತು, ಊಟ ಮಾಡಿದ್ವಿ, ಮತ್ತು ಹಂಗೆ ಜಾತ್ರೆ ಅಡ್ಡಾಡಿದ್ವಿ ಎಲ್ಲ, ಮತ್ತು ವಾಪಸ್ ಕರೆಕ್ಟ್ ಆತು. ಹೆಂಗೆ ನಿಮ್ಗೆ ಹೆಂಗೆ ವೀಡಿಯೋ ಚಲೋ ಅನಿಸುತ್ತೆ ನೋಡಿರಿ, ಹೆಂಗೆ ಲೈಕ್ ಮಾಡಿರಿ. ಮತ್ತು ಹಿಂಗೆ ನಿಮ್ಗೆ ಇದೇ ಥರ ವೀಡಿಯೋ ತೊಗೊಂಬ ಎಕ್ಸೈಟ್ಮೆಂಟ್ ಆಗುವಂಥ ಬ್ಲಾಗ್ ಸಿಗೋಣ ನೆಕ್ಸ್ಟ್ ವೀಡಿಯೋ ಒಳಗೆ.